ಎಲ್ಲರಿಗೂ ಬೆಳಗಿನ ಶುಭೋದಯಗಳು, ನಮಸ್ತೆ. ಇವತ್ತು ತುಂಬ ಕೆಲಸ ಇದೆ ಅನ್ನೋದೇ ಗೊತ್ತಿಲ್ಲದೇ ಎದ್ದಿದ್ದೆ ಲೇಟ್ ಆಗಿಬಿಡ್ತು. ನಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರು, ಮೂರು ಬ್ಯಾಚ್ ಲೇಬರ್ ಇದ್ದಾರೆ, ಲೇಬರ್ ಕರ್ಕೊಂಡೋಗಿ ಯುವ ದಸರಾ ಗ್ರೌಂಡ್ಗೆ ಒಂದು ಸ್ವಲ್ಪ ಜನ ಬಿಟ್ಬಿಟ್ಟು ಅಲ್ಲಿಂದ ರಮನಹಳ್ಳಿ ಹತ್ರ ಇನ್ನೊಂದು ಗೋಡನ್ ಇದೆ, ಅಲ್ಲಿಗೆ ಒಂದು ಸ್ವಲ್ಪ ಜನ ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಜನನ ಹೆಬ್ಬಾಳಕ್ಕೆ ಕರ್ಕೊಂಡೋಗಿ ಹೆಬ್ಬಾಳಿಂದ ಲೋಡ್ ಮಾಡ್ಕೊಬಾ ಅಂತ ಹೇಳಿದ್ರು. ನಾನು ಸರಿ ಆಯಿತು ಅಂದ್ಬಿಟ್ಟು ಅವ್ರನ್ನ ಹತ್ತಿಸ್ಕೊಂಡು ಅಲ್ಲಿಂದ ಹೊರಡ್ಬೇಕಾದ್ರೆ ಹೆವಿ ಟ್ರಾಫಿಕ್ಕು. ನಂಜನಗೂಡು ಮೇನ್ ರೋಡ್ಗಳು ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿಂದನೇ ಡೈರಿ ರೋಡು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಆ ಕಡೆಯಿಂದ ಹೋಗ್ಬಿಡು ಅಂತ ನಮ್ಮ ಮ್ಯಾನೇಜರ್ ಹೇಳಿದ್ರು. ಆ ಕಡೆಯಿಂದನೇ ಬಂದೆ, ಫ್ರೀ ಆಗಿತ್ತು. ಅಲ್ಲಿಂದ ಯುವ ದಸರಾ ಗ್ರೌಂಡ್ಗೆ ಹೋಗಿ ಹುಡುಗರು ನಿಲ್ಲಿಸ್ಬಿಟ್ಟು ಅಲ್ಲಿಂದ ರಮನಹಳ್ಳಿಲೂ ಒಂದು ಸ್ವಲ್ಪ ಜನ ಹುಡುಗರು ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾನು ಬಂದಿದ್ದೆ ಹೆಬ್ಬಾಳಲ್ಲಿರೋ ವಸ್ತು ಪ್ರದರ್ಶನದ ಹತ್ರ. ಅಲ್ಲೇ ಮೊದಲೇ ಹಾಕಿರೋ ಒಂದು ಸ್ವಲ್ಪ ಮೆಟೀರಿಯಲ್ ಎಲ್ಲ ತಗೋಬೇಕಿತ್ತು. ಮೆಟೀರಿಯಲ್ ಎಲ್ಲ ಲೋಡ್ ಮಾಡಿಕೊಂಡು ಬರೋವ್ರಿಗೆ ತುಂಬ ಲೇಟ್ ಆಗೋಯ್ತು. ಯಾಕಂದರೆ ನಮ್ಮ ಗಾಡೀಲಿ ಇದ್ದಿದ್ದು ಇವತ್ತು ಇಬ್ಬರೇ ಹುಡುಗರು, ಇಬ್ಬರೇ ಹುಡುಗರು ಎಷ್ಟು ಅಂತ ಲೋಡ್ ಮಾಡ್ತಾರೆ. ಅವರು ಫಾಸ್ಟಾಗೆ ಲೋಡ್ ಮಾಡಿದ್ರು. ಲೋಡೆಲ್ಲ ಮುಗಿಸ್ಕೊಂಡು ಅಂತೂ ಇಂತೂ ಕೇಕ್ ಶೋ ನಡೆಯೋ ಜಾಗಕ್ಕೆ ಬಂದು. ನಿನ್ನೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಲಸ ಮುಗ್ದೋಗಿದೆ ಅಂದ್ಕೊಂಡಿದ್ದೆ, ಇವತ್ತೂ ಕೆಲಸ ನಡೀತಾನೇ ಇದೆ. ಇವತ್ತು ಸಂಜೆವರೆಗೆ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದೋಗುತ್ತೆ. ಇನ್ನು ಚಿಕ್ಕ ಪುಟ್ಟ ಕೆಲಸ ಉಳ್ಕೊಳ್ಳುತ್ತೆ. ಇನ್ನೇನು ನಾಳೆ ಓಪನ್ ಆಗ್ತಾ ಇದೆ ಅಲ್ಲ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಲಸ ಮುಗಿಸ್ಬಿಡ್ತಾರೆ. ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಲೋಡ್ಗೆ ಹಾಕ್ದೆ ಗೋಡನ್ಗೆ. ನಮ್ಮ ಗೋಡನ್ ಬಂದ್ಬಿಟ್ಟು ನಜರ್ಬಾದಲ್ಲಿರೋದು. ನಜರ್ಬಾದ್ ಗೋಡನಿಂದ ಲೋಡ್ ಮಾಡಿಕೊಂಡು ನಾನು ಹೊರಟಿದ್ದೆ ಮತ್ತೆ ಕೇಕ್ಸೋ ಹತ್ರ. ಎಲ್ಲ ಮ್ಯಾನೇಜರ್ಗೂ ಒಂದೊಂದು ಕಡೆ ಒಂದೊಂದು ಕಡೆ ಅಂದ್ಬಿಟ್ಟು ಅವ್ರವ್ರಿಗೆ ಕೆಲಸನ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಮ್ಯಾನೇಜರ್ಗೆ ಬಂದ್ಬಿಟ್ಟು ಕೇಕ್ಸು ಮತ್ತು ಪ್ಯಾಲೇಸು. ಪ್ಯಾಲೇಸ್ಗೆ ಇನ್ನೂ ಇಬ್ಬರು ಮ್ಯಾನೇಜರ್ಗಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮ್ಯಾನೇಜರು ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೂ ಕೆಲಸಗಳಿವೆ, ಇನ್ನೂ ಕೆಲಸಗಳು ತುಂಬ ಕೆಲಸಗಳಿವೆ, ಮಾಡ್ತಾ ಇದ್ದಾರೆ, ಇನ್ನೂ ಮುಗ್ದಿಲ್ಲ. ಅಲ್ಲಿಂದ ಮೆಟೀರಿಯಲ್ ಎಲ್ಲ ಕೊಟ್ಬಿಟ್ಟು ಕೇಕ್ಸು ಹತ್ರ ಮತ್ತೆ ಯುವ ದಸರಾ ಗ್ರೌಂಡಿಗೆ ಬಂದೆ. ಅಲ್ಲಿಂದ ಪ್ಲಂಬಿಂಗ್ ಕೆಲಸ ಮಾಡೋರ್ನ ಯುವ ದಸರಾ ಗ್ರೌಂಡಿಗೆ ಬಿಡಬೇಕಿತ್ತು. ಇವತ್ತು ಯುವ ದಸರಾ ಗ್ರೌಂಡಿಗೆ ಬಂದು ನೋಡಿದಾಗಲೇ ಗೊತ್ತಾಯಿತು, ತುಂಬ ಅದ್ಭುತವಾಗಿ ಕೆಲಸಗಳನ್ನ ಮಾಡಿದ್ದಾರೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ನೋಡಿ, ನಿನ್ನೆ ಮತ್ತು ಮೊನ್ನೆ ವಿಡಿಯೋಗಳಲ್ಲಿ ಎಷ್ಟು ಕೆಲಸ ನಡೆದಿತ್ತು, ಇವಾಗ ಎಷ್ಟು ಕೆಲಸ ಆಗಿದೆ ನೀವೇ ಅಬ್ಸರ್ವ್ ಮಾಡ್ಬೋದು. ಕೆಲಸಗಾರರಿದ್ದಾರೆ. ಕೆಲಸಗಾರರು ಅಂತ ಹೇಳಕ್ ಬರಲ್ಲ, ಕಾರ್ಮಿಕರು. ತುಂಬ ಜನ ಕಾರ್ಮಿಕರ ಶ್ರಮದಿಂದ ಸ್ಟೇಜು ಅಂತಿಮ ಘಟ್ಟದಲ್ಲಿದೆ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಕೇಕ್ ಶೋ ಹತ್ರ ಬಂದೆ. ಕೇಕ್ ಶೋ ಹತ್ರ ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ಅಲ್ಲಿಂದ ಕೇಕ್ ಶೋ ಇಂದ ಮತ್ತೆ ಏನೋ ಮೆಟೀರಿಯಲ್ ತರಬೇಕು ಬೇಕು ಅಂದ್ಬಿಟ್ಟು ಗೋಡನ್ಗೆ ಬಂದೆ. ಗೋಡನ್ಗೆ ಬಂದಾಗ ಗೊತ್ತಾಯಿತು, ಗೋಡನಿಂದ ಮತ್ತೆ ಯುವ ದಸರಾ ಗ್ರೌಂಡ್ಗೆ ಹೋಗ್ಬೇಕು ಅಂತ. ಎಲ್ಲ ಲೋಡ್ ಮಾಡಿಕೊಟ್ರು. ಅಲ್ಲಿಂದ ಹೊರಟು ಯುವ ದಸರಾ ಗ್ರೌಂಡ್ ಕಡೆ ಹೊರಡ್ತಾ ಇದೆ. ಡೀಸೆಲ್ಲು ಕಡಿಮೆ ಇತ್ತು. ಅಲ್ಲಿಂದ ಡೀಸೆಲ್ ಫಿಲ್ ಮಾಡಿಕೊಂಡು ಅಲ್ಲಿಂದ ಬಿಟ್ಟೆ. ಆದ್ರೂ ಇನ್ನೂ ಟ್ರಾಫಿಕ್ಕೇ ಕಡಿಮೆ ಆಗಿಲ್ಲ. ಸಂಜೆ ಮತ್ತೆ ಇನ್ನೂ ತುಂಬ ಜಾಸ್ತಿ ಆಗುತ್ತೆ ಟ್ರಾಫಿಕ್ಕು. ಯಾಕಂದರೆ ಇವತ್ತು ಲೈಟಿಂಗ್ಸ್ ಎಲ್ಲ ಆನ್ ಮಾಡ್ತಾ ಇದ್ದಾರಲ್ಲ, ಅದರಿಂದ ಟ್ರಾಫಿಕ್ ಇನ್ನೂ ಜಾಸ್ತಿ ಆಗುತ್ತೆ. ಹಂಗೋ ಹಿಂಗೋ ಬಂದು ಯುವ ದಸರಾ ಗ್ರೌಂಡಿಗೆ ತಲುಪಿದೆ. ತಲುಪೋವರೆಗೆ ಆಲ್ರೆಡಿ ಸಂಜೆ ಆಗಿತ್ತು. ಬೇಗ ಏನೋ ಅನ್ಲೋಡ್ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬಂದಾಗ ಆಗಿದ್ದೇ ಬೇರೆ. ಅಲ್ಲಿ ನೋಡಿದ್ರೆ ನಮ್ಮ ಮ್ಯಾನೇಜರು ಫೋನ್ ಮೇಲೆ ಫೋನ್ ಮಾಡಿಕೊಂಡು ಕ್ವಾಟ್ಲೆ ಕೊಡ್ತಾಯಿದ್ರು. ಆದ್ರೂ ಏನು ಮಾಡೋದು, ಎರಡೂ ಕೆಲಸನೇ ಅಲ್ವಾ? ಆ ಮ್ಯಾನೇಜರ್ ಆಗಲಿ ಈ ಮ್ಯಾನೇಜರ್ ಆಗಲಿ ಕೆಲಸ ಕೆಲಸನೇ. ಪಾಪ ಅವ್ರಿಗೂ ರಿಸ್ಕ್ ಇದೆ. ಒಬ್ಬರು ಮ್ಯಾನೇಜರು ಇದೊಂದು ಫುಲ್ಲು ಜವಾಬ್ದಾರಿನ ತಗೊಂಡು ಮಾಡ್ತಾಯಿದ್ದಾರೆ. ಫುಲ್ಲು ಜವಾಬ್ದಾರಿ ಜೊತೆಗೆ ಟೀಮ್ ವರ್ಕು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಶ್ರಮಪಟ್ಟು ಕೆಲಸನ ನಿಷ್ಠೆಯಿಂದ ಮಾಡ್ತಾಯಿದ್ದಾರೆ. ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಜವಾಬ್ದಾರಿಗಳನ್ನ ತಗೊಂಡು ಜವಾಬ್ದಾರಿಗಳನ್ನ ನಿಭಾಯಿಸೋದು. ಸಾಮಾನ್ಯವಾಗಿ ಕೆಲಸ ಅಂತ ಬಂದರೆ ಆ ಕೆಲಸ ನಾನು ಮಾಡಲ್ಲ, ಈ ಕೆಲಸ ನಾನು ಮಾಡಲ್ಲ ಅನ್ನೋ ಕಾಲದಲ್ಲಿ ಯಾವ ಕೆಲಸ ಕೊಟ್ಟರು ನಾನು ನಿಭಾಯಿಸ್ತೀನಿ ಅಂತ ಧೈರ್ಯವಾಗಿ ಕೆಲಸಗಳನ್ನು ತಗೊಂಡು ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ನೋಡೋ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮುನ್ನಡೆಸ್ಕೊಡೋ ಇಂಥ ನಿಷ್ಠೆಯಿಂದ ಶ್ರದ್ಧೆಯಿಂದ ಕೆಲಸ ಮಾಡೋ ಮ್ಯಾನೇಜರ್ಗಳು ಸಿಗೋದು ತುಂಬ ಕಷ್ಟ. ಅಂದರೆ ಅಷ್ಟು ದೊಡ್ಡ ಜವಾಬ್ದಾರಿನ ಸ್ವಂತ ಇದರಿಂದ ಓನ್ ರಿಸ್ಕ್ ತಗೊಂಡು ಜೊತೆಗೆ ಎಲ್ಲ ಮ್ಯಾನೇಜರ್ಗಳು ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಇಲ್ಲಿನ ಕಾರ್ಮಿಕರು ಸುಧಾ ಅಷ್ಟೇ ಚೆಂದಾಗಿ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇದು ಆರ್ಗೇಟಿಂದ ಸಿಟಿಗೆ ಹೋಗೋ ಮುಖ್ಯ ರಸ್ತೆ.
ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇರೋ ರೋಡು ಮತ್ತು ಅದನ್ನು ಕಣ್ತುಂಬಿಕೊಳ್ಳಲು ಜನಸಾಗರವೇ ಹರಿದು ಮೈಸೂರು ನಗರ ಸೇರಿದೆ. ಎಲ್ಲಿನವರು ಅಂತ ಗೊತ್ತಿಲ್ಲ, ಯಾವ ಊರಿನವರು ಅಂತ ಗೊತ್ತಿಲ್ಲ, ಯಾವ ದೇಶದವರು ಅಂತ ಗೊತ್ತಿಲ್ಲ. ನಮ್ಮ ಮೈಸೂರಿನಲ್ಲಿ ನಡೆಯುವ ನವರಾತ್ರಿ ಮತ್ತು ಜಂಬೂ ಸವಾರಿ ನೋಡಲು ಜನಸಾಗರವೇ ಹರಿದು ನಮ್ಮ ನಗರದ ಕಡೆ ಬರುತ್ತಿದೆ. ಇದೇನು ಹೊಸ್ತಲ್ಲ, ಆದ್ರೂ ನಾವು ಪ್ರತಿ ಸಾರಿನೂ ನಮ್ಮ ಊರಿನ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಹೊಗಳದೆ ಮತ್ತು ಮಾತಾಡದೆ ಮಾತುಗಳನ್ನ ಮುಗಿಸ್ಬಾರ್ದು. ಯಾಕಂದರೆ ನಮ್ಮ ನಾಡು ನಮ್ಮೂರು ಅಂದರೆ ಮೊದಲು ಗೌರವ ಇರಬೇಕು. ಯಾಕಂದರೆ ನಾವು ದೇಶಕ್ಕೆ ಬೆಲೆ ಕೊಡಬೇಕು ಅಂದರೆ ಮೊದಲು ನಮ್ಮೂರಿಗೆ ನಾವು ಬೆಲೆ ಕೊಡಬೇಕು, ನಮ್ಮ ಜನಗಳಿಗೆ ನಾವು ಬೆಲೆ ಕೊಡಬೇಕು. ಅದನ್ನು ಬಿಟ್ಟ ಮೇಲೆ ನಾನು ಅನ್ನೋದು ಹೋಗಿ ನಮ್ಮವರು, ನಮ್ಮೂರು, ನಮ್ಮ ನಾಡು, ನಮ್ಮ ಭಾಷೆ ಅಂತ ಬರೋದು. ದೀಪಾಲಂಕಾರಗಳಿಂದ ತುಂಬಿ ಕಂಗೊಳಿಸ್ತಾ ಇರುವ ನಮ್ಮ ಮೈಸೂರು ನಗರ ಇವತ್ತು ತುಂಬ ಕಡೆಯಿಂದ ಬಂದಿರೋ ಜನಗಳ ಕಣ್ಮನ ಸೆಳೆಯುತ್ತಿದೆ. ಇಂದು ಆಹಾರ ಮೇಳವು ಶುರುವಾಗಿದೆ. ಪ್ರತಿಯೊಬ್ಬರು ಬಂದು ಆಹಾರ ಮೇಳವನ್ನು ನೋಡಿ ಅದರಲ್ಲಿ ಬಗೆ ಬಗೆಯ ಊಟೋಪಚಾರಗಳನ್ನು ಅನುಭವಿಸಿ. ಅದ್ರ ಜೊತೆಗೆ ಇನ್ನೇನು ಕೊನೆಯದಾಗಿ ಇವತ್ತಿನ ಕೆಲಸ, ಇಲ್ಲಿ ಕೆಲಸ ಮಾಡ್ತಾ ಇರೋ ಕಾರ್ಮಿಕರನ್ನ ಕರ್ಕೊಂಡು ಗೋಡೌನ್ ಕಡೆ ಹೋಗ್ಬೇಕಿತ್ತು. ಅಲ್ಲಿಂದ ಬಂದಿದ್ದೆ ನಾನು ಕೇಕ್ ಶೋ ನಡೆಯೋ ಜಾಗಕ್ಕೆ. ಕೇಕ್ ಶೋ ಓಪನಿಂಗ್ಗೆ ರಚಿತಾ ರಾಮ್ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕೇಕ್ ಶೋನ ಯಶಸ್ವಿಗೊಳಿಸ್ಕೊಡಿ. ನಮ್ಮ ದಾದವ್ರ ಫೋಟೋ ಯಾವ ರೀತಿ ಕಾಣಿಸ್ತಾ ಇದೆ ಲೈಟಿಂಗಲ್ಲಿ. ನಮ್ಮ ದಾದವ್ರ ಕುಚಿಕು ಭಾವಚಿತ್ರನೂ ಸುಧಾ ಪಕ್ಕದಲ್ಲೇ ಇದೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.